ಅಡುಗೆ ಮಾತ್ರ ಭಾಳ ಚೆನ್ನಾಗಿ ಮಾಡಿದೆ ಕಣ್ಮಗ, ಭಾಳ ಇಷ್ಟ ಆಯ್ತು. ಅಯ್ಯೋ ಸಾರು ಯಾಕೊಂಚೂರು ಖಾರ ಜಾಸ್ತಿ ಆಗಿತ್ತಲ್ವತ್ತೆ? ಅಯ್ಯ ಹಂಗೆ ಇರ್ಬೇಕಾ ಸುಮ್ಕಿರ್ ಮಗ, ಹಂಗೆ ಇರ್ಬೇಕು. ನನ್ಗಂತೂ ಉಪ್ಪು ಉಪ್ಪು ಕಮ್ಮಿ ಆಗಿರೋ ಖಾರ ಮುಂದಾಗಿರ್ಬೇಕನವ. ಅದು ಬಾಣೆಸ್ರಂತೂ ಖಾರ ಖಾರವಾಗಿಲ್ದಾರ ಉಣಕತ್ತದ, ಚಂದನಾಗಿತ್ತು ಕಣ್ಮಗ. ಅಯ್ಯೋ ಇವನು ನಾನು ಯಾ ಅವನು ಹೊಟ್ಟೆ ತುಂಬ ಊಟ ಮಾಡ್ದ, ಅವ್ನು ಮುದ್ದೆ ಇಟ್ಟು ಇಷ್ಟ ಅನ್ನಲ್ಲೇ ಕಿಸ್ಕೊಂಡ. ನಾನು ಇಟ್ಟು ಅನನೇ ಉಂಟಿತ್ತಿಲ್ಲ, ಇವತ್ತು ಅನನು ಹಾಕಿಸ್ಕೊಂಡೆ. ಭಾಳ ಚೆನ್ನಾಗಿ ವಾಗ್ತಾನ ಕಲ್ತಿದ್ದಿ. ಅಡುಗೆ ನೋಡಿ ಚೆನ್ನಾಗಿ ಮಾಡಿದ್ದಿ ಸಾರೆಲ್ಲನೂ. ಹಂಗೆ ಮಾಡಬೇಕು, ಚೆನ್ನಾಗಿ ಕಲ್ತ್ಕೊಂಡಿದ್ದಿ ಕಣ್ಮಗ. ಅವನು ಹಂಗಂತಿದ ದಿವಸ ಒಳ್ಳೆ ಸಾರೊಳ ಚೆನ್ನಾಗಿದೆ ಕಣವ ಅನ್ಕೊಂಡು. ನನಗೇನಪ್ಪ ಒಂಚೂರು ಖಾರದಂಗೆ ಆಗಿತ್ತು ಕಣತೆ, ನಾವು ಹಸಿ ಖಾರ ಕಮ್ಮಿನೇ ತಿನ್ನೋದು, ನಿಮ್ಮನೆ ಖಾರ ಪುಡಿ ಗೊತ್ತಾಗ್ಲಿಲ್ಲ ನನಗೆ. ಹಂಗೆ ಇರ್ಬೇಕನ್ ಸುಮ್ಕಿರ್ತಾಯಿ, ಮಕ್ಳು ಬಾಯಿ ಮುತ್ಕೊಟ್ಟಂಗೆ ಅದೇನು ಚಂದ ಅಚ್ಚುಕಟ್ಟಾಗಿತ್ತು ಕ ಸುಮ್ಕಿರು.
ಏನವಾ ಅತ್ತೆ ಸೊಸೆ ಮಾತು ಇನ್ನೂ ಮುಗ್ದಿಲ್ವಾ?
ಅಯ್ಯೋ ಬಾಲ ಮಗ, ಊಟ ಹೊಟ್ಟೆ ತುಂಬ ಉಣ್ಣು, ಅದಕ್ಕೆ ಹೊಸಿನೇ ಉಂಡಲ್ಲ.
ಏ ಸಾಕಲ್ವಾ, ಇನ್ನೆಷ್ಟು ಊಟ ಮಾಡಿಯೇ? ಹ್ಞೂ ಸಾಕಕ್ಕ ಸುಮ್ಕಿರು. ಅಕ್ಕ ಬಾ ಹೋಗದ ಊರಿಗೆ.
ಅಯ್ಯೋ ಹೋಗಪ್ಪ, ಏನು ಬರನಿ ಏನಪ್ಪ ಬರನೆ, ನಿನಗೆ ಗೊತ್ತಲ್ಲ ಈ ನನ್ನ ಮಗ ಒಬ್ನೇ ಅವನೇ, ಅವ್ನಿಗೆ ಅಡುಗೆ ಪಡ್ಗೆ ಮಾಡ್ಕೊಡೋದು ಬೇಡವಪ್ಪ, ಯಾರಿದ್ದರು ಮಾಡ್ಕೊಡೋರು ಅಡುಗೆ. ಸುಮ್ಮನಿಲ್ಲ ಬರ್ತೀನಿ, ಬರೋದು ಹೋಗೋದಿದ್ದಿದೆಯಾ ಬರ್ತೀನಿ ಸುಮ್ಕಿರು. ಬನ್ನಿ ಆಗಾಗ ನೋಡಕ್ಕೆ ಆಗ್ಲಾರ ನೀನು ಎತ್ತಿದಾಗ ಒಂದಕ್ಕೆ ಬಿಡ್ತಿದ್ದಿಲ್ಲ ಅಕ್ಕ ತಂಗಿಯರ್ನ ಅಣ್ಣ ತಮ್ಮದಿರ್ನ. ಇನ್ಮೇಲಾರೆ ಚೆನ್ನಾಗಿರೋದ. ನಾವು ಕರಿತೀವಿ ಹಬ್ಬ ಉಣ್ಮೆಗೆ, ನೀವು ಬನ್ನಿ, ನೀವು ಕರೀರಿ ನಾವು ಬರ್ತೀವಿ, ಹಂಗೆ ಇತ್ಕೊಂಡು ಹೋಗೋಕ್ಕಾಯ್ತದೆ.
ಸರಿ ಬಕ್ಕ ಆಯಿತು, ತಲೆಗೆಡ್ಸ್ಕೊಬೇಡ. ಅಯ್ಯ ನೀನು ಸರಿ ಬಿಡು, ಈ ಕಾರಿದಾನೆ ಇದು ಮಾಡ್ತಿದ್ವಾ, ಬಾ ಬಾ.
ಅಯ್ಯೋ ಇಲ್ಲ ಕಲ ಮಗ, ಬೇಜಾರು ಮಾಡ್ಕೊಬೇಡ ನೀನು. ಇಲ್ಲ ಸುಮ್ಮನಿರು ಬತ್ತೀವಿ ಸುಮ್ಕಿರಿ. ಅನ್ಸುತ್ತೆ ಅವ್ನಿಗೆ ಅಡುಗೆ ಮಾಡ್ಕೊಡೋರು ಇಲ್ಲ ಕಣಪ್ಪ, ಅವ್ನಿಗೆ ಅಡುಗೆ ಮಾಡ್ಕೊಡೋರಿಲ್ಲ.
ವಾವ್, ನಾನು ಮ್ಯಾಕೆ ಕೇಳ್ತಾ ಇದ್ದಿ, ಹೋಗೋದಿದ್ರು ಹೋಗವ.
ಅಲ್ಲಕಲ್ಲ ನಿನ್ಗೆ ಅಡುಗೆ ಮಾಡ್ಕೊಡೋದು ಬೇಡವಾ, ಹೋಗು ಹೋಗು ಅಂತಿದೆಯಲ್ಲ.
ಹೋಗು, ಏನಿಲ್ಲ ಕತೆ, ಮೊಸರು ಗಿಸ್ರು ತಗೊಂಡು ಅನ್ನ ಗಿನ್ನ ಮಾಡ್ಕೊ ಊಟ ಮಾಡ್ತೀನಂತೆ.
ಅದೇ ಬತ್ತೆ ಮತ್ತೆ ಹರಿಸ್ತಾನೆ ಹೇಳ್ತಲ್ವಾ, ನಿನ್ಗೆ ಬರಕ್ಕೆ ಇಷ್ಟ ಇಲ್ವೇನೋ ಅದಕ್ಕೆ ಅಂತಿದೆಯೇ. ಅಯ್ಯೋ ಹಂಗಲ್ಲ ಕಣವ, ಹಂಗಲ್ಲ, ಯಾಕೆ ಇಷ್ಟ ಇಲ್ಲ ಅಂದಿಯ ಮಗಳೇ? ಅಯ್ಯೋ ಬರಕ್ಕೆ ಇಷ್ಟ ಇಲ್ವೋ ನನಗೆ, ಇಷ್ಟನೇ ಬರೋಕ್ಕೆ. ಆಯ್ತು ನಡಿ, ಈ ಪಾಟಿ ಹಿಂಸೆ ಮಾಡ್ತೀನಿ ಬರ್ನಿಲ್ಲ ಅಂದ್ರೆ ನೋಡ ಮತ್ತೆ ಬರ್ನಿವಲ್ಲ ಅಂತ ಬೇಜಾರು ಮಾಡ್ಕತೀಯೇ. ಸರಿ ನಡಿಯವ, ಆಯ್ತು ನಡಿ ಆಯ್ತು. ಅಯ್ಯೋ ಇಷ್ಟೊಂದು ಆಸೆ ಮಾಡ್ತೀಯೇ.
ಓ ಹಂಗೆ ಅನ್ನೋದನ್ನೇ ಕಾಯ್ತಿದ್ದೇನೆ ಹೋಗಕ್ಕೆ.
ಸರಿ ಕಲ ನಿಂದೊಳೆ ಬಂಡಾಟ, ಇನ್ನೇನು ಕಾಯ್ದಾನೆ ಇನ್ನೇನು. ಸರಿ ಕಂತ ಹಾಕು, ಕಾಯ್ತಾನೆ ಇವನಿ ಮತ್ತೆ ಏರು ಸಾಕು ಹೋಗಕ್ಕೆ ಅಂತಾನೆ.
ನೀನು ಸರಿ ಬಿಡು, ಸಿಕ್ಕಿಲ್ಲ ಒಂಚೂರ ಇದು ಮಾಡ್ಬಿಟ್ಟು ಮಾಮೂಲಿ ಪುಳಿಯೋಗರೆ ಗೊಜ್ಜಾರು ಮಾಡ್ಬಿಟ್ಟು ಹೋಗವ.
ಆಯ್ತು ಕಣ ದಿವಸ ನಾನೇ ಮಾಡ್ತೀನಿ ಸುಮ್ಕಿರು.
ಅಯ್ಯೋ ಸುಮ್ಮನೆ ಹಂಗತೆ ಕತ್ ಬಿಡು, ಮೊಸರು ಗಿಸ್ರು ತಗೋ ಊಟ ಮಾಡ್ತೀನಿ. ಹೋಗ್ ಮಗ ಮಾಡಿ ಮಡ್ಗು, ಇನ್ನು ಫೋನ್ ಮಾಡ್ತಾನೆ ಇನ್ನು ಕರ್ಕಬ ಕರ್ಕಬ ಅಂತ ಇರಲಿ ಒಂದು ವಾರ. ಪುಳಿಯೋಗರೆ ಗೊಜ್ಜು ಮಾಡಿ ಮಡ್ಗುದ್ರೆ ಮೊಸರು ಗಿಸ್ರು ಅದು ಇದು ತಿನ್ಕೊಂಡು ಹೆಂಗೆ ಕಾಲ ಕಳೀಲಿ, ಹೋಗಿ ಮಾಡಿ ಮಾಡ್ಬಿಡು.
ಅದೇ ಅದೆಲ್ಲ ಎಲ್ಲಿದ್ದದು ಎಲ್ಲವೇ ಹೋಗವ ಅಡುಗೆ ಮನೆ, ಎಲ್ಲ ಥರನೂ ಅದೇ ಹೋಗು. ಸರಿ ಆಯ್ತು, ಮಾತಾಡ್ತಾ ಇರಿ ಮತ್ತೆ ಮಾಡ್ಬಿಡ್ತೀನಿ, ಬೇಗ ಹೋಗಕ್ಕಾಯ್ತದೆ. ಹ್ಞೂ ಆಯ್ತು ಹೋಗವ.
ಬಾಲ ಮಗ ಬಾ ಕುತ್ಕೋ. ಅಯ್ಯೋ ಮಾತಾಡ್ ಮವ. ಅಯ್ಯೋ ಬಾಲ ಇತ್ತಾಗಿ ಬಾ ಇತ್ತಾಗ ಮಗ, ಬಾಪ ಕುತ್ಕೊ ಮೇಕೆ. ಅಯ್ಯೋ ಯಾರಿದ್ದಾರು ಬಾಲ, ನಾವು ನಾವೇ ಇಲ್ವಾ? ಅಯ್ಯೋ ಇರಲಿ ಸುಮ್ಮನಿರ್ ಮವ, ಇಲ್ಲಾದ್ರೇನು ಇಲ್ಲಾದ್ರೇನು ಸುಮ್ಕಿರು, ಏನು ಯೋಚನೆ ಮಾಡಬೇಡ, ನಾನು ಎಲ್ಲಾರು ನೋಡ್ತೀನಿಯಪ್ಪ. ಮಾಡಿಸ್ಕೊಟ್ಟನ್ ಸುಮ್ಕಿರ್ಲ ಮಗ ಮದುವೆ. ಅಲ್ಲ ಇಷ್ಟು ಚೆನ್ನಾಗಿರೋ ಬದುಕು ಭಾಳ ಬಿಟ್ಬಿಟ್ಟು ಹೋಗವಳಲ್ಲ, ಅಯ್ಯೋ ಕರ್ಮ, ಅದು ಏನು ಕೇಡ್ ಬಂದಂಗೆ ಆಡವ ಕಾಣೆ, ಏನೋ ಕಾಣೆಕತ್ತ ಹೋಗು.
ಕೇಳಲ್ಲ ಇನ್ನೆಲ್ಲ ಮಗ, ನನಗೆ ಹಂಗೆ ಬೇಕು ನಂಗೆ ಹಿಂಗೆ ಬೇಕು ಅನ್ಕೊಂಡು ಮಾಡಿಸ್ಕೊಂಡು ಕಲ ಮನೆಯೋ ಹಿಂಗೆ ಎಲ್ಲನೂ ಅವಳೇ ಓಡಾಡ್ಕೊಂಡು ಮಾಡಿದ್ಲು. ಆಮೇಲಿಂದ ಮನೆಗೆ ಇಂಥವೇ ಬೇಕು, ಸೋಫಾ ಸೆಟ್ ಇಂಥವೇ ಬೇಕು, ಮಂಚ ಇಂಥವೇ ಬೇಕು ಅನ್ನೋವೆಲ್ಲನೂ ತೆಗೆಸ್ಕೊಂಡ್ಲು ಕಲ ಮಗ. ಅಯ್ಯೋ ಹೊಲ ಮಾರಿದ್ವಲ್ಲ, ದುಡ್ಡಿತ್ತಲ್ಲ, ಆತಾಗೆ ಮನೆ ಅಚ್ಚುಕಟ್ಟಾದ್ರೆ ಈಗ ಬರೋರು ಹೋಗೋರು ಏನು ನೋಡೋರು ಮನೆ ತನ ನೋಡೋದು. ಅಯ್ಯೋ ನೋಡಲಿ ಅಚ್ಚುಕಟ್ಟಾಗಿ ಮನೆ ಕಂಡು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಒಂಚೂರ ಆರಾಮಾಗಿರೋದ ಹಾಗೆಲ್ಲ ಅನ್ಪಾಡತ್ತೀವಿ. ಅಯ್ಯೋ ಈಗ ಹೆಂಗೋ ದೇವರು ಒಂದು ಒಳ್ಳೇದು ಮಾಡೋನೇನೋ ಅದಕ್ಕೆ ಹಿಂಗೆ ತೋಡಿಕೊಂಡು ಹಿಂಗೆ ತೊಡಗಲ್ ಮುಂಡೆ ಅದು ಏನು ಕತೆ ಏನೋ ಇನ್ನು ಬರ್ನೇ ಇಲ್ಲ ಕಲ ಮಗ. ಡೈವರ್ಸ್ನೇ ತಗೊಬಿಟ್ಲು. ಹಂಗೆ ಹಿಂಗೆ ಅನ್ಕೊಂಡು ವರ್ಷ ಬುಟ್ಟಿ ವರ್ಷ ಅವ್ರ ಅಪ್ಪನ ಮನಿದ್ಲು, ಅಲ್ಲಿಂದನೇ ಅರ್ಜಿ ಕಳಿಸ್ಬಿಟ್ಲು, ನಾನು ಅನ್ಕೊಂಡು ಬಾಳಕಿಲ್ಲ ಡೈವರ್ಸ್ ಕೊಡಿ ಅನ್ಕೊಂಡು. ಆಗ ಇನ್ನೇನು ಮಾಡೋದು, ಆಗ ಕೊಟ್ಟಕನಪ್ಪ. ಅಯ್ಯೋ ಸುಮ್ಮನಿಲ್ಲ ಮಗ, ನೆಮ್ಮದಿ ಅನ್ನೋದಿಲ್ಲ ಕಲ. ಏನಾರೇ ಅಲ್ಲಿ ಒಂಚೂರು ನೆಮ್ಮದಿಯಾಗಿ ನಮಗೆ ಇನ್ನೇನು ಇಲ್ಲ ಕಣಪ್ಪ. ಏನು ಅಲ್ತಾಕ ಮನೆ ತಕ ಕಳಿಸ್ತಿದ್ವಾ ನಾವೇ ಒಯ್ಕಿಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಮಗೂ ಅಡುಗೆ ಮಾಡ್ಕೊಂಡು ಮನೇಲಿ ನಗ್ನಗಿತ ಇರೋ ಒಬ್ಳು ಆಗ್ಬಿಟ್ರೆ ಮಗ ನಮ್ಮನ್ನು ಸರಿ ಆಯ್ತದೆಪ್ಪ. ಏನು ಮಾಡಿ ನಾನು ಅವ್ರಿಗೆ ಇವ್ರಿಗೆ ಅಂತ ಎಲ್ಲರೂ ಹೇಳ್ಕಳಿಸ್ತೇವನಿ. ಯಾತ್ತಾಗಿಂದನೂ ಯಾವುದೇ ಹುಡುಗಿನೂ ಇಲ್ಲ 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 ಅನ್ನೋದೇ. ಈಗ ನಮ್ಮ ಕಣ್ಮಟ್ಟಿಗೆ ಈಗ ಮೊದಲು ಮದುವೆ ಆಗೋರ್ಗೆ ಎಣ್ಣೆಗಳು ದಿಕ್ಕಿಲ್ಲ, ಇನ್ನು ಇವನ್ಗೆ ಎಲ್ಲಿ ಹೆಣ್ಣು ಕೊಟ್ಟರು? ಅಯ್ಯೋ ಸುಮ್ಮನಿಲ್ಲ ಮಗ,
ಭಾಳ ಕಷ್ಟ ಅದೇ ಕಣಕ, ಈಗೆಲ್ಲ ಹೆಣ್ಣು ಹುಡ್ಕೋದು ಭಾಳ ಕಷ್ಟ ಅದೇ. ಅಯ್ಯೋ ಏನತ್ತಗೆ ಹೆಣ್ಣು ಮ ಗಂಡು ಮಕ್ಳಿಗೆ ಎಣ್ಣೆ ಸಿಗ್ತಾ ಕೂತಿಲ್ಲ, ಎಲ್ಲವ ಖರ್ಚಾಕೊಂಡು ಖರ್ಚಾಕೊಂಡು ಮದುವೆ ಮಾಡ್ಕೊತಾ ಕೂತವ್ರೆ. ಭಾಳ ಇದಾಗದೆ ಕತೆ ಈಗ. ಹೆಂಗಾರೆ ಅಲ್ಲಿ ಖರ್ಚು ಹಾಕೊಂಡೆ ಮಾಡ್ಕೊಳ್ಳೋದ.
ಅಯ್ಯೋ ಮಗ, ಐವತ್ತು ಗ್ರಾಮ್ ಚಿನ್ನನೇ ಮಾಡಿಸ್ತೀವಿ ಆಯಿತಾ. ಅಚ್ಚುಕಟ್ಟಾಗಿ ಕ್ಷೇತ್ರದಲ್ಲೇ ಬೇಕಾದ್ರೆ ಮದುವೆ ಮಾಡ್ಕೊತೀವಿ ಕಲ್ಲ ಮಗ. ಯಾರು ಇದ್ರೆ ಒಂಚೂರು ಪತ್ತೆ ಮಾಡಿ ಹೇಳ ಮಗ. ಬೇಕಾದ್ರೆ ಗಂಡ ಸತ್ತೋಗಿದ್ರು ಸಿಕ್ಕಿಲ್ಲ, ಗಂಡನ ಬಿಟ್ಬಿಟ್ಟಿದ್ರು ಸಿಕ್ಕಿಲ್ಲ ಮಗ. ಹಿಂಗಂತಾಳಲ್ಲ ಮಕ್ಕ ಅಂತ ಬೇಜಾರು ಮಾಡ್ಕೊಬೇಡಪ್ಪ, ನಮ್ಗೆ ಅಷ್ಟೇ ಬೇಜಾರಾದಂಗೆ ಆಗ್ಬಿಟ್ಟದೆ ಕಲ. ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಲ ಮಗ. ಎಲ್ಲಿಂದಾರೆ ಸಾಕಾಗಿ ಬೇಕಾಗಿ ಇವ್ನು ಬಂದಾನ, ಇವನು ಒಂದು ಕಡೆಗೆ ಬಿತ್ಕೊಳ್ಳೋದು ನಾನೊಂದಿಕ. ಅಯ್ಯೋ ಮನೇಲಿ ಏನೊಂಥರ ಬೇಜಾರು ಬೇಕು ಅಂದಂಗೆ ಆಯ್ತದೆ ಕಣಪ್ಪ.
ನೋಡಕೈತೆ ಸುಮ್ಕಿರಕ, ತಲೆ ಕೆಡ್ಸ್ಕೊಬೇಡ. ಎಲ್ಲಾರು ನೋಡ್ತೀನಿ ನೋಡ್ತೀನಿ ಸುಮ್ಕಿರ ಹತ್ಲದಿಕ್ಕ ಎಲ್ಲಾರೇ ಸಿಗ್ತವಂತೆ, ವಿಚಾರಿಸ್ಬಿಟ್ಟು ಹೇಳ್ತೀನಿ.
ಅತ್ತಲ್ಲ ಹತ್ನೂರಲ್ಲಿ ನೋಡುವೆ ಅತ್ತಾಗೆಲ್ಲಾರೇ ಯಾವ್ದಾರು ಒಂದಿದ್ರು ಪತ್ತೆ ಮಾಡುವಪ್ಪ.
ಓ ನೋಡಕೈತೆ ಸುಮ್ಕಿರಕ, ನೋಡಕೈತೆ ಸುಮ್ಕಿರು.
ಅದು ಎಲ್ಲಿ ಕೂತಿದ್ದಾಳ ಪುಣ್ಯಾತ್ಕಿತಿ, ಹಾಂ ಎಲ್ಲಿ ಕೂತಿದ್ದಾಳ ಕಾಣೆ ಕಣ್ ಮಗ. ಏನು ಹೋಗು ಎಲ್ಲನೂ ಮಾಡಿಸ್ಕೊಂಡೋಕಲ್ಲ ಮಗ, ಓಡಾಡ್ಕೊಂಡು. ಅಯ್ಯೋ ಅರ್ಕುಳು ಮುರ್ಕುಳು ಮನೆ ಇತ್ತು ನಮ್ಗಾರೆ ಹೆಂಗೋ ಅನ್ಪಡತ್ತ ಇವತ್ತು ಕಾಲದಲ್ಲಿ ಹಿಂಗೆ ಬದುಕಾರ ಅನ್ಕೊಂಡು ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡ್ರು ಎಲ್ಲೋಪರ ಮುಂಡೆ ಕೈ ಕೊಟ್ಬಿಟ್ಟು ಹೋದ್ಲಕಲ್ಲ ಮಗ. ಏನು ಮಾಡಿಯಪ್ಪ, ಏನು ಮಾಡಿ ಎಲ್ಲ ನಮ್ಮ ಮನೆ ಬರ.
ಅಯ್ಯೋ ಸುಮ್ಮನಿರವ, ಆಯಿತು. ಋಣ ಸಂಬಂಧ ಇದ್ರೆ ಆಯ್ತದೆ, ಇಲ್ಲಾಂದ್ರೆ ಹೋಯ್ತದೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು ಅಲ್ಮವ. ಬರ್ದಲ್ಲಿ ಏನು ಬರ್ದಿರ್ತಾರೆ ಅದನ್ನ ತಪ್ಪಿಸ್ಕೊಳಕ್ಕೆ ಆಯ್ಕಿಲ್ಲ ಕಲ ಮಗ. ಅವ್ವ ಆಡ್ತಾಳೆ ಸುಮ್ಕಿರು. ಹಣೆ ಬರ್ದಲ್ಲಿ ಏನೇನು ಬರ್ದಿರ್ತದೋ ಅಷ್ಟು ಸುಲಭ ತಪ್ಪಿಸ್ಕೊಳಕ್ಕೆ ಆಯ್ಕಿಲ್ಲ. ನೋಡಕ್ಕೈತೆ ಸುಮ್ಕಿರಕ, ನಾನು ಎತ್ತಾಗ ಹೋಯ್ತಾ ಇರ್ತೀನಲ್ಲ, ಅಲ್ಲಿ ನೋಡ್ತೀನಿ ಸುಮ್ಕಿರು. ಇಲ್ಲಿಂದ ಎಲ್ಲಾರು ಒಂದು ಪತ್ತೆ ಮಾಡ್ತೀನಿ ಅಣ್ಣ. ಹ್ಞೂ ಮಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು. ಆರಾಮಾಗಿರು. ಯತ್ನೆ ಮಾಡಿ ಯತ್ನೆ ಮಾಡಿ ಹುಷಾರ್ ಗಿಸಾರ್ ತಪ್ಪುಟಿಯೇ, ಸುಮ್ಮನೆ ಆರಾಮಾಗಿರೋದು ಕಲಿಯಾಕ.
ಅಯ್ಯೋ ಆರಾಮಾಗೇ ಇವನಿ ಕಲ ಮಗ, ಆರಾಮಾಗೇ ಇವನಿ. ಏನು ಮಾಡಿ ನೆಮ್ಮದಿ ಅನ್ನೋದಿಲ್ಲ ಅಷ್ಟೇ, ನೆಮ್ಮದಿ ಅನ್ನೋದಿಲ್ಲ ಕಲ ಮಗ.
ಕಾಣಕತ್ತ ಹೋಗು.
ಸರಿ ಆಯಿತು, ಸುಮ್ಕಿರಿ, ಯತ್ನೆ ಮಾಡ್ಬೇಡ, ಸುಮ್ಮನಿರಕ್ಕ. ಎಲ್ಲ ಒಳ್ಳೇದಾಯ್ತದೆ, ದೇವ್ರು ಒಳ್ಳೇದು ಮಾಡ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ, ಏನು ಮಾಡೋಕ್ಕಾಗಿಲ್ಲ. ಈಗ ನಾನು ಹೇಳೋದೊಂದು, ಈಗ ಇನ್ನೇನು ಮಾಡಂಗಿದ್ದದಕ್ಕ, ಇನ್ನೇನು ಮಾಡಂಗಿದ್ದದು ಹೇಳು. ಅಯ್ಯೋ ಏನೋ ಎಲ್ಲ ಒಳ್ಳೇದಾಗಲಿ ಅಂತ ನೋಡ್ತೀವಿ, ಎತ್ತೆ ತಗೋ ಆಯ್ತದೆ, ಏನು ಮಾಡಿ ಸುಮ್ಮನಿರು. ನೀನು ಹೇಳ್ಕತೀಯ, ನಾನು ಹೇಳ್ಕೊಳಕ್ಕಿಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ, ಎಲ್ಲರ ಮನೇಲೂ ಸಮಸ್ಯೆ ಇದ್ದಿದೆಯೇ, ನೀನೇನು ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡ್ಬೇಡ, ಸುಮ್ಮನಿರು ನೀನು.
ಹೆಂಗೋಕಲ್ಲ ಮಗ, ಏನಾರೇ ಅಲ್ಲಿ ನೀನು ಎಡ್ತಿದ್ದಾಗ ನಮ್ಮನ್ನ ಒಂದಾಕ್ ಬಿಡ್ನಿಲ್ಲ, ಅಕ್ಕ ತಮ್ಮನ್ನೇ ಮಾತಾಡಕ್ ಬಿಡ್ನಿಲ್ಲಪ್ಪ ತೊಡಗಲಿ. ಇನ್ಮೇಲೆ ಆರಿಯ ಬರೋದು ಹೋಗೋದು ಹಬ್ಬ ಹುಣ್ಮೆಗೆ ಇದೆಲ್ಲ ಇಟ್ಕಲ್ಲ ಮಗ. ನೀನು ಭಾಳ ಸಂತೋಷ ಆಯಿತು. ಅದ್ರಲ್ದ ಲತಾನು ಬಂದಲ್ಲ, ಓಸಿ ಸಂತೋಷ ಆಗ್ಲಿಲ್ಲ ಕಲ್ಲ ಮಗ. ಹಂಗೆ ಬೊತ್ತ ಹೋಯ್ತಾ ಇರ್ರಪ್ಪ, ನಮಗೂ ಬೇಜಾರಾಯ್ತದೆ ಕಲ್ಲ ಮಗ. ಬೊತ್ತ ಹೋಯ್ತಾ ಇರಿ, ಅವಳೇನು ಗಂಡ ಮನೆಗೆ ಹೋಯ್ತಾಳೆ, ನೀನಾರೇ ಬಪ್ಪ, ನೀನಾರೇ ಬೊತ್ತ ಹೋಯ್ತಾ ಇರು.
ಸರಿ ಬಿಡಕ್ಕ, ಆಯಿತು ಬರ್ತೀನಂತೆ. ನಡೀಗ ಹೋಗು, ಒತ್ಲತೆ ರೆಡಿಯಾಗ ಹೋಗೋದತ್ತಾಗೆ, ಬಸ್ ಗಿಸ್ ಬಂದದು ಅದೆಷ್ಟು ಹೊತ್ತದು ಪುಳಿಯೋಗರೆಗೂ ಜೋರಾಗಿ ಮಾಡ್ತಾಳೆ, ನಡಿ ಹೋಗದ.
ಅಯ್ಯೋ ನಾನು ಒತ್ತಾರೆ ವಾರ ಮಾಡಿ ನೀರು ಇಕ್ಕದು ಇದೇ ಸ್ಯಾರಿ ಉಟ್ಕೊಂಡಿರೋದು, ತಿರ್ಗಾ ಏನು ರೆಡಿಯಾಗನೆ. ಅಯ್ಯೋ ಏನು ಹಬ್ಬ ಇಲ್ಲ ಉಣ್ಮೇಲೆ ಸುಮ್ಕಿರ್ ಮಗ, ಸಾಕು, ಏನು ಬೇಡ, ಈಗ ಹೋಗಕ್ಕಾಯ್ತದೆ ಆ ಬಿಡಿ ತಾಡು. ಹ್ಞೂ ಮಗ ಮನೆ ಕಡೆ ಕುಸಾರು ಕಲ, ಏನು ಜಾಸ್ತಿ ದಿವಸ ಇರಕ್ಕಿಲ್ಲ, ನಾಲ್ಕು ದಿವಸ ದುಡ್ಡು ಬಂದ್ಬಿಡ್ತೀನಿ. ಮನೆ ಕಡೆ ಕುಸಾರು
ಓ ನೀನೇನು ಯತ್ನೆ ಮಾಡ್ಬೇಡ, ಹೋಗವ, ಆರಾಮಾಗಿ ದುಡ್ಡು ಬರೋಗು, ನಾನು ನೋಡ್ಕೊತೀನಿ, ಅದೇನು ನೀನು ತಲೆಗೆಡ್ಸ್ಕೊಬೇಡ, ಆರಾಮಾಗಿ ದುಡ್ಡು ಬರೋಗು.
ಮಗ. ಫ್ರಿಜ್ಜಲ್ಲೇ ಮೊಸರಾವೆ ಅವು ತೀರೋ ಗಂಟೆ ತಕಬೇಡ ಹೊಸ್ದಾಗಿ, ಅವು ತೀರ್ಸ್ಬಿಟ್ಟು ತಕೋ ಸರಿಯಾ?
ಸರಿ ಆಯಿತು, ಹೋಗ್ಬಿಟ್ಟು ಬರೋಗವ, ನೀನು ಯಾಕೆ ಇಲ್ಲಿಗೆ ಇತ್ತಾಗಿ ಚಿಂತೆ ಬಡಿಯ, ನೀನು ಆರಾಮಾಗಿ ಇದ್ಬಿಟ್ಟು ಬರೋಗು.
ಸರಿ ಕಲ ಮಗ, ಆಯ್ತು ಹೋಗ್ಬಿಟ್ಟು ಬರ್ತೀವಿ. ಅದೇ ನೋಡು ಹರಿ ಸರ್ ಮಾಡಿದಿ ಪುಳಿಯೋಗರೆ ಗೊಜ್ಜ, ಹೋಗ್ಬಿಟ್ಟು ಬರ್ತೀವಿ.
ಓ ಸರಿ ಆಯಿತು ಅವ್ವ, ಯಾವಾಗ ಬರ್ಬೇಕಾ? ನೀನೇ ಬಂದೀಯೋ? ಬಾಲ ಮಗ ಬಾ, ಭಾನುವಾರ ದಿವಸ ಏನಾರು ಮಾಡೋಕ್ಕಾಯ್ತದೆ, ಮಟನ ಚಿಕನ್ ಏನಾರು ತಗೊಂಡು ಊಟ ಮಾಡ್ಕೊಂಡು ಬರೀವಂತೆ ಬಾ. ಅವ್ವ ಇರ್ಲಂತೆ, ಒಂದು ಹದಿನೈದು ಇಸ್ಕೊತೀವಂತೆ.
ಹದಿನೈದು ದಿವಸ ಇರಕ್ಕಿಲ್ಲ ಕಲ ಮಗ, ಒಂದು ವಾರ ಇರ್ತೀನಿ ಮಗ. ಇನ್ನೇನು ನಾಳೆಕೋ ನಾಡ್ದು ಭಾನುವಾರ ಅಲ್ವಾ, ಬರೋ ಬರುವ ಕೆಂಟು ದಿವ್ಸಕ್ಕೆ ಬರ್ತೀನಿ. ನೀನು ಶನಿವಾರಲ ಇಲ್ಲ ಭಾನುವಾರಲ ಬಾಲ ಮಗ, ಆತಿನ ಬಂದ್ಬಿಡಕ್ಕಾಯ್ತದೆ.
ಹ್ಞೂ ಸರಿ ಬಿಡವ, ಆಯಿತು ಬರ್ತೀನಿ. ಹ್ಞೂ ಆಯಿತು ಮಾವ, ಲತಾ ಓಟ್ ಬಂದಿರಾ?
ಹ್ಞೂ ದಿವಸ ಓಟ್ ಬರ್ತೀವಿ.
ಸರಿ ಆಯಿತು, ಓಟ್ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆಯಾ ನೆನ್ನೆಯಿಂದ ವೀಡಿಯೋ ಬಂದಿತ್ತಿಲ್ಲ ಕಣ್ರಪ್ಪ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೋ ನಾವು ವೀಡಿಯೋ ಮಾಡ್ತೀವಲ್ಲ ಆ್ಯಪು, ಅದು ಯಾಕೋ ತೊಂದರೆ ಆಗ್ಬಿಟ್ಟಿತ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು. ನಾಳೆಕಿನ ಎಂದಿನಂತೆ ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ದಯವಿಟ್ಟು ಎಲ್ಲರೂ ವೀಡಿಯೋವ ಲೈಕ್ ಮಾಡ್ಕೊಳ್ಳಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.